ಸರ್ವದ ಎನ್ನುತ್ತಾ ಪ್ರಪ್ರಥಮದಲ್ಲಿ ಬಂದು ಯಾವ ಬಂಧ ವಿಘ್ನಗಳನ್ನು ಬಯಲು ಮಾಡ್ತಕ್ಕಂಥ ಯಾವ ನನ್ನಪ್ಪ ವಿಘ್ನೇಶ್ವರನ ಪಾದಕ್ಕೂ ಕೂಡ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಯಾವ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿರ್ತಕ್ಕಂಥ
ಹೇಳುತ್ತ ಯಾರಿಪ್ಪ ನನ್ನಪ್ಪ ಸಲ್ಲಿಸುತ್ತ ಇವ್ರು ಯಾರಿಪ್ಪ ನನ್ನಪ್ಪ?
ಯಾವ ನನ್ನಪ್ಪ ಪರಮೇಶ್ವರನ ಪಾದಕ್ಕೂ ಕೂಡ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಯಾವ ಇದೆ ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಬೆಂಡವಾಡ ಗುಡ್ಡದಲ್ಲಿ ವಾಸ ಮಾಡಿರ್ತಕ್ಕಂಥ ಯಾವ ನನ್ನಪ್ಪ ಹಾಲು ಮತ್ತದ ಸಿದ್ಧ ಪವಾಡ ಪುರುಷನಾಗಿರ್ತಕ್ಕಂಥ ಯಾವ ನನ್ನಪ್ಪ ಜಗದ್ಗುರು ರೇವಣಸಿದ್ದೇಶ್ವರನ ಪಾದಕ್ಕೂ ಕೂಡ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಯಾವ ಇವತ್ತಿನ ದಿವಸ
ಹೌದು ಹ ಹೌದು ಯಾರಿಪ್ಪ ನನ್ನಪ್ಪ? ಹ ಹೌ ಹ ಸಲ್ಲಿಸುತ್ತ ಏನಾಗೈತೆ?
ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಸುಕ್ಷೇತ್ರವಾಗಿರ್ತಕ್ಕಂಥ ಯಾವ ತುಕ್ಕಾನಟ್ಟಿ ಗ್ರಾಮದಲ್ಲಿ ಒಂದು ತೋಟದಲ್ಲಿ ವಾಸ ಮಾಡಿರ್ತಕ್ಕಂಥ ಯಾವ ನನ್ನಪ್ಪ ಪವಾಡ ಪುರುಷನಾಗಿರ್ತಕ್ಕಂಥ ಸಿದ್ಧಿ ಪುರುಷನಾಗಿರ್ತಕ್ಕಂಥ ಯಾವ ನನ್ನಪ್ಪ ಮಾಳಿಂಗರಾಯನ ಪಾದಕ್ಕೂ ಕೂಡ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸಿ ಅದಕ್ಕೆ ಇವತ್ತಿನ ದಿವಸ ಏನಾಗದಪ್ಪ ಅಂತ ಕೇಳಿದ್ರ
ಹೌದು ಏನ್ ಮಾಡ್ಯಾರು? ಯಾರಪ್ಪ? ಹ ಹೌದು ಯಾರಿ ಹೇಳುತ್ತ ಏನಾಗಿದ್ರಿ ಗುರುಜಿ ಅವರ?
ಯಾವ ಈ ಮೂಡಲಗಿ ತಾಲೂಕಿನ ತುಕ್ಕಾನಟ್ಟಿ ಗ್ರಾಮದೊಳಗೆ ಹರದೇಶಿ ಮತ್ತು ನಾಗೇಶಿ ಅನ್ನತಕ್ಕಂಥ ಎರಡು ಮೇಳಗಳನ್ನು ಕೂಡಿಸ್ಯಾರು.
ಹಾ ಕೂಡ್ಸ್ಯಾರ ಕೂಡ್ಸ್ಯಾರ ಅಪ್ಪ. ಯಾವ್ಯಾವ ಬಂದಾವ, ಯಾವ ತಾಲೂಕ್, ಯಾವ ಜಿಲ್ಲಾ, ಯಾವ ಊರು ಬಿಟ್ಟು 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 ಊರಿಗೆ ಬಂದ ಹಂಚ್ಕೊಂಡ ಬಿಚ್ಚಿ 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 ಹೇಳ್ರಿಪ್ಪ ಗುರುಜಿ ಅವರ.
ಹೌದಲ್ಲ?
ಹಾ
ಅದಕ್ಕೆ ಯಾಕಪ್ಪ ಅಂತಂದ್ರ ಇವತ್ತು ನೋಡು ಯಾವ ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಸುಕ್ಷೇತ್ರವಾಗಿರ್ತಕ್ಕಂಥ ಇಟ್ಟಿನಾಳದಿಂದ ಹೆಣ್ಣು ಹಾಡಕ್ಕೆ ನಮ್ಮ ಅವ್ವಗಳು ಬಂದಾರ.
ಏನ್ ಹೇಳುದ? ಹಾ ಹಾ ಅವಾಜ್ ಬಿಡಪ್ಪ ನಟ್ ಹಸರ ಒದಿರಿ ಒದಿರಿ ಬೆಳತಾರ ನಮ್ಮೂರ.
ಹೌದಿಲ್ಲ?
ಹಾ
ಇನ್ನ ಗಂಡ ಹಾಡ್ತಕ್ಕಂಥ ಮೇಳ ಯಾವ್ದಪ್ಪ ಅಂದ್ರ ಯಾವ ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಜಾಗನೂರದಿಂದ ಇವತ್ತು ಗಂಡ ಹಾಡಕ್ಕೆ ನಾವು ಬಂದಿರಾಗ್ಯದ.
ಯಾವ್ದ್ರಿಪ್ಪ? ಹಾ ಹಾ ಬಂದಟ್ಟಪ್ಪ ರಾಜ ಹುಲಿ.
ಇವತ್ತು ಎರಡೂ ಮೇಳಗಳಲ್ಲಿ ಹಾಡ್ತಕ್ಕಂಥ ಹಾಡಿನಲ್ಲಾಗ್ಲಿ ಮಾತಾಡ್ತಕ್ಕಂಥ ಮಾತಿನಲ್ಲಾಗ್ಲಿ ಬಾರಸಾಡುವಂತ ವಾದದಲ್ಲೂ ಕೂಡ ಏನೋ ತಪ್ಪ ತಪ್ಪು ದೋಷಗಳಾಗ್ತಾವ.
ಹೌದು ಹಾ ಹೌ
ಹೌದಲ್ಲ? ಅದಕ್ಕೆ ತಪ್ಪು ಅನ್ನತಕ್ಕಂಥದ್ದು ಬದಿಗೆ ಒತ್ತಿ ಒಪ್ಪು ಅನ್ನತಕ್ಕಂಥದ್ದು ಸ್ವೀಕಾರ ಮಾಡ್ಬೇಕಂತೇಳಿ ಎಲ್ಲಾ ನನ್ನ ತಾಯಿ ತಂದಿರಿಗೂ ಅಣ್ಣ ತಮ್ಮಂದರಿಗೂ ಅಕ್ಕ ತಂಗಿಯರಿಗೂ
ಒತ್ತಿ ಹಾ ತಪ್ಪ ಯಾಕಕ್ಕ ಓ ಮಾಸ್ತರ?
ಹ್ಮ್
ನಿನ್ನೆ ಅನಕ್ ಹತ್ತು ಸಾವಿರ, ಈಚೆ ಕಡೆ ಹುಡುಗಿ ಅನಕ್ ಹತ್ತು ಸಾವಿರ ಬರ್ದಾರ ಅವ್ರ.
ಶಂಕರ್ ಹತ್ತು ಸಾವಿರ ಕೊಟ್ಟಾರು.
ಹತ್ತತ್ತು ಸವಾಲ ಹತ್ತತ್ತು ಸಾವಿರ ಕೊಟ್ಟಾರ ರೊಕ್ಕ. ಮತ್ ತಪ್ಪಕ್ಕ ಅವತ್ತು ಹೇಳ್ತಿ, ತಪ್ಪಾದ್ರ ಒಪ್ಪಕ್ಕ.
ಹಂಗೇನಿಲ್ಲ, ಯಾಕಂದ್ರೆ ಬರ್ಸೋಣ ಹಂಗಿಲ್ಲ.
ಹಾ
ಇವತ್ತು ನೋಡು ಮನುಷ್ಯ ಎಷ್ಟೋ ಶಾಣೆ ಅದನ್ನಂದ್ರೂ ಕೂಡ ಮನುಷ್ಯಾಗ ಜೋಲಿ ಹೋಗ್ತತಿ.
ಒಕ್ಕಟ್ಟೆ ಅಪ್ಪ.
ಹೌದಲ್ಲ?
ಹಾ
ಅದಕ್ಕ ಹಾಡ್ತಕ್ಕಂಥ ಹಾಡಿನಲ್ಲಿ ಏನೋ ತಪ್ಪು ದೋಷಗಳಾಗ್ತಾವ.
ಹೌದು
ಯಾಕಂದ್ರ ಆ ಪ್ರತಿನಿತ್ಯ ಕಾರ್ಯಕ್ರಮ ಇರೋದ್ರಿಂದ ಮಾತಾಡುವಂತ ಮಾತಿನಲ್ಲಾಗಲಿ ಹಾಡುವಂತ ಹಾಡಿನಲ್ಲಿ ಕೂಡ ಏನೋ ತಪ್ಪು ದೋಷಗಳಾಗ್ತಾವ.
ಹಾ ಹೌದು ಹಾ
ಅದಕ್ಕೆ ತಪ್ಪು ಅನ್ನತಕ್ಕಂಥದ್ದು ಬದಿಗೆ ಒತ್ತಿ ಒಪ್ಪನ್ನತಕ್ಕಂಥದ್ದು ಸ್ವೀಕಾರ ಮಾಡ್ಬೇಕಂತೇಳಿ ಎಲ್ಲಾ ನನ್ನ ತಾಯಿ ತಂದಿರಿಗೂ ಅಣ್ಣ ತಮ್ಮಂದ್ರಿಗೂ ಅಕ್ಕ ತಂಗಿಯರಿಗೂ
ಒತ್ತಿ ಹಾ ನನ್ನ ಚಿಯ್ಯಣ ಬಾವ ಏನ್ ಹೇಳುದು?
ನಮ್ಮ ಸಂಘದ ವತಿಯಿಂದ ಅನಂತ ಅನಂತ ಕೋಟಿ ಭಕ್ತಿಪೂರ್ವಕ ನಮಸ್ಕಾರವನ್ನು ಸಲ್ಲಿಸಿ, ಅದಕ್ಕೆ ತಮ್ಮ ಏನಾಗ್ಯದಪ್ಪ ಅಂತ ಕೇಳಿದ್ರ, ಸರಜೋಡಿ ಹಾಡ್ತಕ್ಕಂತ ಕಲಾವಂತರು ಬಹಳ ಶೇಣ್ಯರ್ದಾರ, ಬಹಳ ಅಚ್ಚುಕಟ್ಟಾಗಿ ಹಾಡವನ್ನ ಹಾಡಿ ಹೋಗ್ಯಾರ.
ಹೇಳ್ತ ಏನಾಗಿದ್ರಿಯಪ್ಪ? ಬಾಳ ಒಳ್ಳೆಯವ್ರದಾರ, ಬಾಳ ಚಂದ ಹಾಡಿ ಬಾಳ ಚಂದ ಜಿಗಿದಾಡಿ ಹೋಗ್ಯಾರ.
ಹೌದಲ್ಲ?
ಹ
ಅದಕ್ಕೆ ಇವತ್ತು ಹಾಡ್ಕಿ ಹೆಂಗ ಆಗ್ಬೇಕಪ್ಪ ಅಂತಂದ್ರ, ಗಂಡ ಹೆಂಡರು ಜಗಳ ಗಂಡ ತೀಡ್ದಂಗ ಆಗ್ಬೇಕ.
ಹೆಂಗಾಗಿರ್ಬೇಕ? ಹೆಂಡಿ ಸರ್ಸಿದಂಗ ಆಗಿರ್ಬಾರ್ದ.
ಹೌದಲ್ಲ?
ಹ
ಅದಕ್ಕೆ ಹೇಳೋರು ಮಹಾತ್ಮರು ಒಂದ್ ಮಾತ, ಕೈಲಾಸದೊಳಗ ಸಂಬ ಶಕ್ತಿವಾದ, ಕೈಲಾಸದೊಳಗ ಸಂಬ ಶಕ್ತಿವಾದ, ಭೂಲೋಕದೊಳಗ ಗಂಡ ಹೆಂಡ್ರ ಜಗಳ ತೀಳಾರು.
ಏನಂತ? ಹೊಡಿಯ. ಹೌದು. ಚಾರ್ಸ.
ಹೌದಲ್ಲ?
ಹ
ಗಂಡ ಹೆಂಡತಿ ಜಗಳ ಉಂಡು ಮನಗು ತನಕ ಅಷ್ಟೇ ಆಗಬಾರ್ದು, ಗಂಡ ತೀಡ್ದಂಗ ಆಗ್ಬೇಕು.
ಹಾ ಹಾ ಚಂದಂಗಿರ್ಬೇಕ.
ಹೌದಿಲ್ಲ?
ಹ
ಅದಕ್ಕೆ ಇವತ್ತು ಗಂಡ ಆಗಿ ಇವತ್ತು ನಾವು ಹಾಡಕ್ ಬಂದೀವ, ಹೆಣ್ಣು ಮಗಳಾಗಿ ಇವತ್ತ ಸರಜೋಡಿ ಹಾಡ್ತಕ್ಕಂಥ ಕಲಾವಂತರು ಹಾಡಕ್ ಬಂದಾರು.
ಹ ಬಂದಾರ್ಯಪ್ಪ.
ಹೌದಲ್ಲ?
ಹ
ಅದಕ್ಕೆ ನೋಡ, ಅದೇ ಕಾಲದೊಳಗ ನಮ್ಮಪ್ಪ ಎಲ್ಲಿದ್ದ, ನಮ್ಮಪ್ಪ ನಿಂದ ಏನೇನು ಹುಟ್ಟ್ಯದ, ನಮ್ಮ ಅಪ್ಪನಿಂದ ಏನೇನು ಪವಾಡ ಆಗ್ಯದ ಅಂತಕ್ಕಂಥದ್ದು ನಾವು ಹೇಳ್ಬೇಕಾಗ್ತದ.
ಹೊಡಿಯ. ಹೌದ್. ಹಾ ಹಾ ಹ
ಇನ್ನು ಅದೇ ರೀತಿ ಹೆಣ್ಣು ಹಾಡ್ತಕ್ಕಂಥ ಮೇಳದವರು, ಅದೇ ಕಾಲದೊಳಗೆ ನಿಮ್ಮವ್ವ ಎಲ್ಲಿದ್ದು, ನಿಮ್ಮವ್ವ ನಿಂದ ಏನೇನು ಹುಟ್ಟೈತಿ, ನಿಮ್ಮವ್ವ ಹೆಂಗ ಸೃಷ್ಟಿ ಸ್ಥಿತಿ ಇಲ್ಲವ್ವ ಹೆಂಗ ಮಾಡ್ಯಾಳ,
ಹೌದು. ಹಾ ಚಾರ್ಸ. ಏ
ಬಾಯ್ ಮಾಡಬೇಡ, ಇನ್ನೂ ಟೈಮ್ ಬಾಳ ಐತಿ.
ಇಲ್ಲ ಇಲ್ಲ.
ಅದಕ್ಕ ಅವ್ರು ಹೇಳ್ಬೇಕಾಗ್ತದ.
ಹ ಹೌದು, ಅಂಜಾಳ ಮತ್ತೇರ.
ಹಾ, ಅವ್ರಿಗೇನ್ ಹಾಡತ್ತೇನ್ ಹೋಗುತ್ತು?
ಹ ಇಲ್ಲ, ಇಲ್ಲೇ ಕೊಡ್ರಿ ತಿಳಿಸಿದೋಗ. ಹ ಹೌದು.
ಅದಕ್ಕೆ ಹಂಗೇನಿಲ್ಲ. ಯಾಕಪ್ಪ ಅಂತಂದ್ರ ಸರಜೋಡಿ ಹಾಡ್ತಕ್ಕಂತ ಕಲಾವಂತರು ಹಾಡಿರು.
ಹ ಏನಂತ?
ಪೈಲೆ ಪಾಳಕ್ಕೆ ಬಂದ ಮಂಗಳ ಚಂಡಿಕಾ ದೇವಿನ ಪೂಜೆ ಮಾಡ್ಯಾರು.
ಹೌದ್.
ಹೌದಲ್ಲ?
ಹ ಆಹಾ
ಇವತ್ತು ನಾವೇನ್ ಮಾಡೀವಿ? ಗಣಪತಿನ ಪೂಜೆ ಮಾಡ್ಕೊಂಡು ನಾವು ಹಾಡಕತ್ತು.
ಹಾ ಹೌದು.
ಹೌದಲ್ಲ? ನೋಡ, ನಮ್ಮ ಅಪ್ಪನ ಮಗ ಹೆಂಗದಲ್ಲ ಅಂತ ಕೇಳಿದ್ರ, ಮಹಾದೇವನ ಮುಖದಿಂದ ವಿನಾಯಕ ಹುಟ್ಟಿ ಬಂದಾನ.
ಹೆಂಗ? ಹೌದ.
ಮಹಾದೇವನ ಮುಖದಿಂದ ವಿನಾಯಕ ಹುಟ್ಟಿ ಬಂದು ಐದು ನಾಮಗಳನ್ನ ಪಡ್ಕೊಂಡಾನ.
ಹೌದು.
ಹೌದಲ್ಲ?
ಹ
ಐದು ನಾಮಗಳನ್ನ ಪಡ್ಕೊಂಡ ನಮ್ಮಪ್ಪ ಗಣಪತಿ ಏನ್ ಮಾಡ್ಯಾನ?
ಏನ್ ಮಾಡ್ಯಾನು?
ಅಗ್ರ ಪೂಜೆ ಹೊಂದ್ಯಾನ.
ಒಂದಣ.
ಹೌದಲ್ಲ?
ಹೌ.
ಇವತ್ತು ನೋಡಿ, ಯಾವುದೇ ಒಂದು ಡೊಳ್ಳಿನ ಹಾಡಾಗ್ಲಿ, ಚೌಡಿಕೆ ಆಗ್ಲಿ, ಶಾವರಿಕೆ ಆಗ್ಲಿ, ನಾಟಕ ಆಗ್ಲಿ, ಬಯಲಾಟ ಆಗ್ಲಿ, ಗೀಗಿ ಪದ ಆಗ್ಲಿ, ಹಂತಿ ಪದ ಆಗ್ಲಿ, ಭಜನಾ ಪದ ಆಗ್ಲಿ, ಶೋಭನ ಪದ ಆಗ್ಲಿ,
ಏನೋ ಒಂದು ಜಾಗರಣೆ ಆಗಲಿ.
ಹೌದಲ್ಲ?
ಹ
ಯಾವುದೇ ಒಂದು ಜಾಗರಣೆ ಮಾಡ್ಬೇಕಾತಂದ್ರ ನಮ್ಮಪ್ಪನ ಪೂಜೆ ಮಾಡ್ಬೇಕಂತ ಹೇಳ್ತಾರ.
ಹ ಪ್ರಥಮ ಪೂಜೆ ನಮ್ಮ ಅಪ್ಪಂದಾಗ್ಬೇಕ.
ಹೌದಲ್ಲ?
ಹ
ಹಂಗ ನಮ್ಮಪ್ಪನ ಪೂಜೆ ನಾವು ಮಾಡ್ಕೊಂಡು ಹಾಡಕತ್ತೀವಿ.
ಹೌದು.
ಅವನ ಪೂಜೆ ಮಾಡಿರೋ ಬಂದು ವಿಘ್ನಗಳು ಎಲ್ಲ ಬಯಲಾಗುತ್ತಾವ.
ಹೌದು.
ಹೌದಲ್ಲ?
ಹ
ನಮ್ಮ ಅಪ್ಪನ ಪೂಜೆ ಮಾಡಿರೋ ಬಂದು ವಿಘ್ನಗಳು ಬಯಲಾಗುತ್ತಾವ.
ಹೌದು.
ಅದಕ್ಕೆ ನಮ್ಮ ಅಪ್ಪನ ಪೂಜೆ ಮಾಡ್ಕೊಂಡು ನಾವು ಹಾಡಕತ್ತೀವಿ.
ಹ
ಅದಕ್ಕೆ ಸರಜೋಡಿ ಹಾಡ್ತಕ್ಕಂಥ ಕಲಾವಂತರು ಹಾಡ್ಯಾರ.
ಏನಂತ?
ಹುಟ್ಟಾಡ್ಲು?
ಪ್ರಕೃತಿ ಕಲೆಯಿಂದ ಮಂಗಳ ಚಂಡಿಕಾ ಹುಟ್ಟಿ ಬಂದಾಳ.
ಹಾ.
ಹೌದಲ್ಲ?
ಹೌ.
ಅದಕ್ಕೆ ಸರಜೋಡಿ ಹಾಡ್ತಕ್ಕಂಥ ಕಲಾವಂತರಿಗೆ ಏನು ಕೇಳ್ಬೇಕಪ್ಪ ಅಂತಂದ್ರ, ಪ್ರಕೃತಿಯಿಂದ ಕಲೆಯದಿಂದ ಮಂಗಳ ಚಂಡಿಕಾ ಹುಟ್ಟಾಳತ್ತ ಹಾಡಿರಿ.
ಏನ್ ಕೇಳುದು? ಹಾ.
ಇದು ಕಲೆ ಅಂದ್ರ ನೋಡು ಬಹಳ ನಮನಿದ.
ಇದ್ರ ಕಲೆದ ಕಲೆ ಬಾಳ ಪರಕ್ರವ.
ಹೌದಲ್ಲ?
ಹಾ.
ಇದು ಹಾಡ್ತಕ್ಕಂಥ ಒಂದು ಹಾಡುದು ಒಂದು ಕಲೆನ, ಇದು ದಿಮ್ಮ ಬಡಿದು ಒಂದು ಕಲೆನ.
ಹಾ. ನಮ್ಮ ಚಿಯ್ಯ ವಾಲ್ಗ ಬಿಡ್ತಾರ, ಅದು ಒಂದು ಕಲ್ಯಾಣ.
ಹೌದಿಲ್ಲ?
ಹೆಂಗ ಎಬ್ಸಿದ್ ದೊಡ್ಡ ಇದಾಗ ಸಿಡಿ ಇಡ್ಡಿ ಬಾಂಗ್ ಇಟ್ಟಿ ಬಾಂಗ್.
ಅದಕ್ಕ ಇವತ್ತು ನೋಡು ಡಗ್ಗ ಬಡಿದು ಒಂದು ಕಲೆನ.
ಹಾ. ಆ?
ಹೌದಿಲ್ಲ?
ಹಾ.
ಇದು ಯಾವ್ದು ಮಾಡಿದ್ರು ಒಂದು ಕಲೆನ ಐತಿ.
ಕಲ್ಯಾಣ ಐತಿ.
ಮತ್ತ ಮಂಗಳ ಚಂಡಿಕಾ ಕಲೆಯದಿಂದ ಹುಟ್ಟ್ಯಾಳಂತ ಹೇಳ್ರಿ.
ಯಾಕೆ ಕಲ್ಯಾಣ ಹುಟ್ಲು?
ಯಾವ ಕಲೆಯಿಂದ ನಿಮ್ಮ ಮಂಗಳ ಚಂಡಿಕಾ ಹುಟ್ಟ್ಯಾಳ?
ಹೇಳ.
ಮಾಸ್ತರ ಬಹಳ ಶಾಣೆ ಅದಿ, ಹದಿನೆಂಟು ಪುರಾಣ ಪಂಡಿತದಿ.
ಹಾ. ಬಾರಿ ಹಚ್ಚರ. ಮಗಲ ಹುಲಿ ಬಂದೈತಿ ಹಚ್ಚರ.
ಹೌದಿಲ್ಲ?
ಹಾ.
ಯಾಕಂದ್ರ ಅದೇನೋ ಹೇಳ್ಯಾರ ನೋಡು, ಕೆಣಕುತ್ತಕ್ಕ ಜಗಳಲ್ಲತ್ತ.
ಹೌದು. ಮುಂದ ಬಂದ್ ಬಿಡ್ತೇನೆ. ಬಂದ್ ಅಲ್ಲಿ.